ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದ್ಸರಿ ಗುರುಗಳು ಉಪದೇಶ ಮಾಡ್ತಾ ಇದ್ರು ಭಗವದ್ಗೀತೆದು. ಅದೇ ನಮ್ಗೆ ಗೊತ್ತಲ್ಲ, ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ಅಂದ್ರೆ ಆತ್ಮನ ಯಾವುದೇ ಆಯುಧಗಳು ನಾಶ ಮಾಡಕ್ಕಾಗಲ್ಲ, ಯಾವುದೇ ಬೆಂಕಿ ಸುಡಕ್ಕಾಗಲ್ಲ ಎಲ್ಲ ಹೇಳ್ತಾ ಇದ್ರು. ಅಲ್ಲಿ ಒಬ್ಬ ಶಿಷ್ಯ ಕೂತಿದ್ದ, ಅವನು ಹೋಗಿ ಕೇಳ್ದ ಗುರುಗಳನ್ನ, ಗುರುಗಳೇ ನೀವು ಹೇಳಿದ್ದೆಲ್ಲ ಸರಿಗಿದೆ, ನಂಗೊಂದು ಡೌಟ್ ಇದೆ, ನಿಜವಾಗ್ಲೂ ಆತ್ಮ ಅನ್ನೋದು ಇದೆಯಾ? ಅದು ನಾಶ ಆಗೋದೇ ಇಲ್ವಾ? ಶರೀರ ಇಷ್ಟು ಬೇಗ ನಾಶ ಆಗೋಗುತ್ತಲ್ಲ, ಇದ್ರೆ ಅದ್ ನಮ್ಗೆ ಯಾಕೆ ಕಾಣಿಸಲ್ಲ ಮತ್ತೆ? ಸರಿ, ಗುರುಗಳು ಹೇಳಿದ್ರು, ಒಂದ್ ಕೆಲ್ಸ ಅಪ್ಪ, ಒಂದ್ ಕೆಲ್ಸ ಮಾಡು ಅಂತ ಅಂದ್ಬಿಟ್ಟು ಒಂದ್ ಬಟ್ಲಲ್ಲಿ ಒಂದು ಹಾಲ್ ತಂದು, ಸ್ವಲ್ಪ ಹೊತ್ತು ಹಾಲ್ ತಂದು ಕೊಟ್ರು ಕೊಟ್ರು ನೋಡಿ, ಈ ಹಾಲ್ ತಗೊಂಡೋಗಿ ಮನೇಲಿ ಹಿಂಗೆ ಇಡೋ, ಫ್ರಿಡ್ಜ್ ಅಲ್ಲಿ ಇಡ್ಬೇಡ, ಆಚೆ ಇಟ್ಟಿರೋ, ನಾಳೆ ತಗೊಂಬ. ಸರಿ, ಇವನು ಹೋದ, ಮಾರನೇ ದಿನ ಆ ಬಟ್ಲು ಹಂಗೆ ತಂದ. ಕೇಳಿದ್ರು, ಹಾಲ್ ಹೆಂಗಿದೆ? ಹಾಲೆಲ್ಲ ಒಡೆದೋಗಿದೆ ಗುರುಗಳೇ. ಆಯ್ತು, ಹಾಲು ಇಲ್ಲಿ ಇಲ್ಲಿ ಇಡು, ಪರ ಇಲ್ಲ. ಒಂದ್ ಸ್ವಲ್ಪ ಇನ್ನೊಂದ್ ಬಟ್ಲಲ್ಲಿ ಮೊಸರು ಕೊಟ್ರು, ಇದನ್ನ ತಗೊಂಡೋಗು, ನಾಳೆ ತಗೊಂಬ. ಸರಿ, ಅವ್ನು ನಾಳೆ ತಂದ, ಇನ್ನು ಸ್ವಲ್ಪ ಸರಿಗಿತ್ತು, ನಾಳೆ ತಗೊಂಡ್ ಬಂದ್ರು. ಎರಡು ದಿನ ಬಿಟ್ಕೊಂಡ್ ತಂದ. ಕೇಳಿದ್ರು, ಮೊಸರು ಹೆಂಗಿದೆ? ಇಲ್ಲ ಗುರುಗಳೇ, ಎಲ್ಲ ಹುಳಿ ಬಂದ್ಬಿಟ್ಟಿದೆ, ಮೊಸರು ಫುಲ್ ಹಾಳಾಗ್ಬಿಟ್ಟಿದೆ. ಸರಿ, ಗುರುಗಳು ಏನ್ ಮಾಡಿದ್ರು, ಆಮೇಲೆ ಒಂದ್ ಬಟ್ಲಲ್ಲಿ ತುಪ್ಪ ಕೊಟ್ರು. ಈ ತುಪ್ಪ ತಗೊಂಡೋಗಪ್ಪ, ಇಟ್ಕೋ, ಇಟ್ಕೊಂಡು ಇದು ಹಾಳಾದ ತಕ್ಷಣ ಬಂದಂಗೆ ಹೇಳು. ಸರಿ, ಒಂದ್ ವಾರ ಆಯ್ತು, ಹದಿನೈದು ದಿನ ಆಯ್ತು, ಅವನೇನ್ ಬರ್ಲಿಲ್ಲ. ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಬಂದ. ಬಂದ್ಬಿಟ್ಟು ಹೇಳ್ದ, ಗುರುಗಳೇ ತುಪ್ಪ ಏನು ಹಾಳಾಗಿಲ್ಲ, ಆದ್ರೆ ನಾನ್ ಕೇಳಿದ ಪ್ರಶ್ನೆಗೂ ನೀವು ಮಾಡ್ತಾ ಇರೋದಕ್ಕೂ ನಂಗೇನು ಅರ್ಥ ಗೊತ್ತಾಗ್ತಿಲ್ಲ. ಗುರುಗಳು ಹೇಳಿದ್ರು, ಇಷ್ಟೇ ಅಪ್ಪ ನೋಡು, ಹಾಲು ಒಂದೇ ದಿನದಲ್ಲಿ ಹಾಳಾಯ್ತು, ಮೊಸರು ಒಂದ್ ಎರಡ್ ಮೂರ್ ದಿನ ಆದ್ಮೇಲೆ ಹಾಳಾಯ್ತು, ತುಪ್ಪ ಇನ್ನೂ ಹಾಳೇ ಆಗಿಲ್ಲ ಅಲ್ವಾ? ಹಾಗೆ ನಮ್ಮ ಆತ್ಮನೂ ಅಷ್ಟೇ, ತುಪ್ಪದ ತರ ಹಾಳಾಗೋದೇ ಇಲ್ಲ. ಆದ್ರೆ ಅದು ಎಲ್ಲಿದೆ? ನಮ್ಮಲ್ಲೇ ಇದೆ ಅಲ್ವಾ? ಈ ತುಪ್ಪ ಅನ್ನೋದು ಹಾಲಲ್ಲೇ ಇದೆ ತಾನೆ. ಹಾಲನ್ನ ಪ್ರೋಸೆಸ್ ಮಾಡಿದಾಗ ಮಾತ್ರ ನಮಗೆ ತುಪ್ಪ ಸಿಗತ್ತೆ, ಆ ತುಪ್ಪ ಹಾಳಾಗೋದೇ ಇಲ್ಲ ಅಲ್ವಾ? ಚೆನ್ನಾಗಿದೆ. ಹಾಗೆ ನಮ್ಮನ್ನ ನಾವು ಪ್ರೋಸೆಸ್ ಮಾಡ್ಕೊಂಡಾಗ ನಮ್ಮ ಆತ್ಮ ಪರಿಶುದ್ಧ ಆಗತ್ತೆ. ಈ ತುಪ್ಪದ ರೀತಿ ಅದು ನಮ್ಮಲ್ಲೇ ಇದೆ. ಆದ್ರೆ ನಮಗ್ ಕಾಣಿಸ್ಬೇಕು ಅಂತಂದ್ರೆ ನಮ್ಮನ್ನ ನಾವು ಪರಿಶುದ್ಧಿಯನ್ನ ಮಾಡಿದಾಗ ಮಾತ್ರ ನಮಗೆ ಆ ಆತ್ಮ ಸಾಕ್ಷಾತ್ಕಾರ ಆಗತ್ತೆ ಅಂತ ಹೇಳೋದು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಯಲ್ಲ ಇದು ಕತೆ. Thank you so much for listening.